ನಮಸ್ತೆ, ನ್ಯೂಸ್ ನೈಂಟಿ ಕನ್ನಡ ವಾಹಿನಿಗೆ ಸ್ವಾಗತ. ಉದ್ಘಾಟನೆ ಆಗದ ಹೈಟೆಕ್ ಬಸ್ ನಿಲ್ದಾಣವನ್ನ ಗುತ್ತಿಗೆ ನೀಡಿದ ಸಾರಿಗೆ ಸಂಸ್ಥೆ, ಭಾಷೆ ಬರದ ಬಿಹಾರಿಗಳು, ಸಾರ್ವಜನಿಕರಿಂದ ಬೇಕಾಬಿಟ್ಟಿ ಲೂಟಿ. ಬೆಳಗಾವಿ ಜಿಲ್ಲೆಯ ಖಾನಾಪುರ ಪಟ್ಟಣದಲ್ಲಿ ಮಾಜಿ ಶಾಸಕಿ ಅಂಜಲಿ ತಾಯಿ ನಿಂಬಾಳ್ಕರ್ ಅವರ ಅವಧಿಯಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಹೈಟೆಕ್ ಬಸ್ ನಿಲ್ದಾಣ ಮಂಜೂರು ಮಾಡಿಸಿ ಕೆಲವೇ ದಿನದಲ್ಲಿ ಕಾಮಗಾರಿ ಪೂರ್ಣಗೊಂಡಿದೆ. ಆದರೆ ಈಗಿನ ಶಾಸಕರು ಇಲ್ಲಿನ ತನಕ ಅದಕ್ಕೆ ಉದ್ಘಾಟನೆ ಭಾಗ್ಯ ದೊರಕಿಸಿಲ್ಲ. ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇರುವ ಹಿನ್ನೆಲೆ ಯಥಾಸ್ಥಿತಿ ಅದನ್ನ ಬಳಕೆ ಮಾಡಲು ಶುರು ಮಾಡಿ ಮಳಿಗೆಯಲ್ಲಿ ಇರುವಂತಹ ಅಂಗಡಿ ಮುಂಗಟ್ಟುಗಳು, ಪಾರ್ಕಿಂಗ್, ಶೌಚಾಲಯಗಳನ್ನ ಗುತ್ತಿಗೆ ಕೊಡಲಾಗಿದೆ. ಈ ಗುತ್ತಿಗೆಯನ್ನ ಸ್ಥಳೀಯರಿಗೆ ನೀಡದೆ ಪಾರ್ಕಿಂಗ್ ಮತ್ತು ಶೌಚಾಲಯದಲ್ಲಿ ಬಿಹಾರ ಮೂಲದವರಿಗೆ ನೀಡಿದ್ರಿಂದ ಅಂಧ ದರ್ಬಾರ್ ನಡೆಸಿ ಸಾರ್ವಜನಿಕರಿಂದ ಸುಲಿಗೆ ಮಾಡ್ತಾ ಇದ್ದಾರೆ. ಇದನ್ನ ಅರಿತ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ಸಂಸ್ಥಾಪಕ ಮಾಜಿ ಸೈನಿಕ ಗೋವಿಂದ ಪಾಟೀಲ್, ಭೀಮಾ ಆರ್ಮಿ ತಾಲೂಕು ಅಧ್ಯಕ್ಷ ಸಂದೀಪ ಚಲ್ವಾದಿ ಮತ್ತು ನೇಗಿಲು ಯೋಗಿ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ಅವರು ಇಂದು ಮಾಧ್ಯಮಗಳೊಂದಿಗೆ ದಾಳಿ ಮಾಡಿ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರನ್ನ ತರಾಟೆಗೆ ತೆಗೆದುಕೊಂಡು ಸರ್ಕಾರದ ನಿಯಮದಂತೆ ನಡೆದುಕೊಳ್ಳಲು ಸೂಚನೆ ಕೊಟ್ಟಿದ್ದಾರೆ. ಇದಕ್ಕೆ ಸ್ಪಂದಿಸಿದ ಡಿಪೋ ಮ್ಯಾನೇಜರ್ ಸಂತೋಷ್ ಅವರು ಕ್ರಮ ಕೈಗೊಳ್ಳುವುದಾಗಿ ಭರವಸೆ ಕೊಟ್ಟಿದ್ದಾರೆ.
ಇಲ್ಲಿ N W K R T C ಅಂತ ಹೇಳಿ ಒಂದು ಸುಮ್ಮ ಸುಳ್ಳು ಬಿಲ್ ಬುಕ್ ಅನ್ನ ಮಾಡ್ಕೊಂಡು ಬಂದು ಒಂದ ಬೈಕಿಗೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ವಸೂಲಿ ಮಾಡುವಂತ ಕೆಲಸ ಮಾಡತ್ತಾರ. ಇವ್ರ ಹತ್ರ ನಾವ ಇಲ್ಲಿ ದುಡ್ಡು ವಸೂಲಿ ಮಾಡೋರ ಹತ್ರ ಕೇಳಿದ್ರೆ ಯಾವುದೇ ರೀತಿ ಸಂಬಂಧಪಟ್ಟಂತ ಟೆಂಡರ್ ಕಾಪಿ ಇಲ್ಲ. ಆಮೇಲೆ ನಿಮಗೆ ಯಾರು ಇಲ್ಲಿ ಕಳಿಸಿದಾರಪ್ಪ ಅಂದ್ರೆ ಅವ್ರ ಹೆಸರು ಗೊತ್ತಿಲ್ಲ. ಖಾನಾಪುರ ತಾಲೂಕಿನೊಳಗೆ ಈ ರೀತಿ ಡೂಪ್ಲಿಕೇಟ್ ಬಿಲ್ ಬುಕ್ಗಳನ್ನು ತಗೊಂಡು ಬಂದು K S R T C ಇಂದ ನಮಗ್ ಟೆಂಡರ್ ಆಗೈತೆ ಅಂತೇಳಿ ಇಲ್ಲಿ ನಿಲ್ಸಕ್ಕಂತ ವಾಹನಗಳಿಗೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ವಸೂಲಿ ಮಾಡಿ ಅದಂತ ವ್ಯವಸ್ಥೆ ನಡೆದ. ಆ ಕಾರಣಕ್ಕ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇದ್ರ ಮೇಲೆ ಎಚ್ಚೆತ್ತುಕೊಂಡು ಕಾನೂನು ಕ್ರಮ ಕೈಗೊಳ್ಬೇಕು. ಆಮೇಲೆ ಖಾನಾಪುರ ತಾಲೂಕಿನ ಸಮಸ್ತ ಜನತೆ ಯಾರು ಕೆ ಎಸ್ ಆರ್ ಟಿ ಸಿಗೆ ಬರ್ತೇರಿ, ಯಾವುದೇ ರೀತಿ ದುಡ್ಡನ್ನ ಕೊಡಕ್ ಹೋಗ್ಬೇಡ್ರಿ. ಆ ರೀತಿ ನಿಮ್ಮನ್ನ ಯಾರಾದ್ರೂ ದುಡ್ಡು ಕೇಳಿದ್ದಾದ್ರ ಸಂಬಂಧಪಟ್ಟ ಅಧಿಕಾರಿಗಳನ್ನ ಮಾತಾಡ್ಸ್ರಿ. ಇಲ್ಲಪ್ಪ ಅಂದ್ರೆ ನಮ್ಮಂತ ನಮ್ಮ ಇಲ್ಲೇ ಖಾನಾಪುರದೊಳಗ ಖಾತೆ ರಾಜು ಅನ್ನೋ ಖಾತೆದಾರ ಇರ್ತಾರ, ಅವ್ರನ್ನ ಸಂಪರ್ಕಿಸ್ರಿ. ಇದು ಯಾವುದೇ ರೀತಿ ನಿಮ್ಮ ಹತ್ರ ಹಣ ಕೇಳಿದ್ರೆ ಕೊಡಕ್ ಹೋಗ್ಬೇಡ್ರಿ. ಆಮೇಲೆ ಅಧಿಕಾರಿಗಳು ಕೂಡಲೇ ಇವ್ರ ಮೇಲೆ ಕ್ರಮ ತಗೋಬೇಕು. ಇದನ್ನ ಈಗ ಕೆಲವೇ ಹತ್ತು ಹದಿನೈದು ನಿಮಿಷದೊಳಗ ಸಂಬಂಧಪಟ್ಟ ಆಫೀಸರ್ ಇದನ್ನ ಬಂದ್ ಮಾಡಿಸ್ಬೇಕಂತೇಳಿ ಈ ಮೂಲಕ ವಿನಂತಿಸ್ತೀವಿ.
ಈಗ ಈ ಖಾನಾಪುರ ಪಟ್ಟಣದ ಹೊಸ ಬಲ್ ಬಸ್ ನಿಲ್ದಾಣದಲ್ಲಿ ನಡೆಯುತ್ತಿರುವ ಟೆಂಡರ್ ವಾಹನಗಳ ಸುಲಿಗೆ ಹತ್ತತ್ತು ರೂಪಾಯಿ ಒಂದು ವಾಹನಕ್ಕೆ ತಗೊಳ್ತಾ ಇದ್ದಾರೆ. ಇದರಿಂದ ಜನರಿಗೆ ಬಹಳ ಅನ್ಯಾಯವಾಗ್ತಾ ಇದೆ. ಇದರ ಬಗ್ಗೆ ಇನ್ನೂವರೆಗೆ ಟೆಂಡರ್ ಆಗಿಲ್ಲ. ಇಲ್ಲಿ ಹೊರಗಿನವರಿಗೆ ಟೆಂಡರ್ ಕೊಟ್ಟಿರೋಂತ ಕಂಡು ಬರ್ತಾ ಇದೆ. ಇದರ ಬಗ್ಗೆ ಯೋಗ್ಯ ಅಧಿಕಾರಿಗಳು ಕ್ರಮ ಕೈಗೊಳ್ಬೇಕಂತ ಈ ಮೂಲಕ ಕೇಳಿಕೊಳ್ತೇನೆ. ಇಲ್ಲದಿದ್ದರೆ ನಾವು ಇದರ ಬಗ್ಗೆ ಉಗ್ರ ಹೋರಾಟವನ್ನು ಕ್ರಮ ತಗೊಳ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
कर्नाटक राज्य registration N G O foundation founder Govind Patil. आज मैं खानापुर ता, तालुका का बस स्टैंड जो है वहाँ पे आके देखा तो यहाँ पे पार्किंग लगा है जो टू व्हीलर का, बाइक का। तो इस इसके लिए ये डुप्लीकेट बिल पूरे बना के इसमें रेट नहीं है, फिक्सेड अमाउंट नहीं है, कुछ नहीं है ना, अपना कर्नाटक इसका के एस आर टी सी का लोगो है, कुछ नहीं है। तो इसमें से ये पैसा आ, मतलब निकाल रहे हैं पूरा। इस पार्किंग तो छोटी जगह है लेकिन पैसा आ, हर एक टू व्हीलर के पास निकाल रहे हैं। पूछने से टेंडर नहीं है, कुछ नहीं है, अभी कुछ हुआ ही नहीं है, अभी ओपनिंग भी नहीं ठीक से हुआ और अभी अभी से पैसा ये कलेक्शन कर रहे हैं। तो ये गलत है, गलत बात है, क्योंकि यहाँ पे जो जो बनाया हुआ है ये जो भी अपने यात्री है, जो यात्री है उनके लिए बनाया हुआ है ये बस स्टेशन, उनकी सुविधा के लिए बनाया हुआ है। ज्यादातर एक तरफ पूरे दुकान बने हुए हैं, पार्किंग एरिया नहीं है सामने, छोटी है, फिर भी उसी में भी जो टू व्हीलर लगा रहे हैं उनके पास दस दस रुपए निकाल रहे हैं और मतलब उसका कुछ प्रूफ नहीं, कुछ नहीं है। तो ये पूरा बंद होना चाहिए। जो भी इसमें इन्वॉल्व है उन्होंने ये पूरा बंद करना चाहिए। चाहे कोई भी इधर के खानापुर तालुका का जो भी प्रशासन हो या बेल, बेलगाम का प्रशासन हो, सभी ने ये बंद करना है। और ये जो भाई है ये आया है अपना बिहार से आके इधर ये पैसा कलेक्शन कर रहा है, ताकि इतना बड़ा हमारा खानापुर तालुका है, खानापुर तालुका में इतना हमारा जो यंग बॉयज है ऐसे ही घूम रहे हैं, उनको काम नहीं, कुछ नहीं है, उनके लिए कोई जॉब नहीं है। और ये हमारा खानापुर तालुका में बिहार से आके ये बंदा इधर जॉब कर रहा है, वो भी अपना अपना बस स्टेशन के ऊपर, अपना तालुका का। और इतना आ, इनको पता चला है कि तालुका में कोई भी आएगा, कोई भी कुछ।
ಇವತ್ತಿನ ದಿವಸ ನಾವು ಖಾನಾಪುರ ಪಟ್ಟಣದಲ್ಲಿರುವ ಒಂದು ನೂತನ ಕಟ್ಟಡವಾಗಿ ಪ್ರಾರಂಭ ಆಗಿರುವಂಥ ಒಂದು K S R T C bus stop ಬಂದಿದ್ದು. ನಮ್ಮ ಜೈ ಕಿಸಾನ್ ಸಂಘಟನೆ ಒಬ್ಬರು ಅಧ್ಯಕ್ಷರಿರ್ಬೋದು, ಆಮೇಲೆ ಇದು ಭೀಮ್ ಆರ್ಮಿ ಒಂದು ಸಂಘಟನೆಯ ಮುಖಂಡ ಎಲ್ಲರೂ ಸೇರಿ ಬಂದಿದ್ದು ನಾವು. ಇಲ್ಲಿ ಕಾರಣ ಏನಪ್ಪ ಇಲ್ಲಿ ಬರಾಕಂತಂದ್ರೆ, ಇದು ಉದ್ಘಾಟನೆ ಸಹಿತ ಆಗಿಲ್ಲದ ಬಸ್ ಸ್ಟ್ಯಾಂಡ. ಆಮೇಲೆ ಇಲ್ಲೇನು ಟೆಂಡ್ರ್ ಏನು ಅಲಾಟ್ ಮಾಡಿದ್ರಲ್ಲ, ಯಾವ ಪೇಪರ್ ಒಳಗೂ ನಾವು ನೋಡಿಲ್ಲ. ಯಾಕಂದ್ರೆ ನಾವು ದಿನ ಒಂದು ಎರಡು ಪೇಪರ್ ತರಿಸ್ತೀವಿ ಮನೆಗೆ, ಆ ಪೇಪರ್ನಾಗ ಮಾತ್ರ ಬಂದಿಲ್ಲ. ಇವ್ರು ಯಾವ ಪೇಪರ್ನಾಗ ಹಾಕಿದಾರೋ ನಮಗೂ ಗೊತ್ತಿಲ್ಲ. ಅದಕ್ಕೆ ಇವತ್ತು ನಾವು ಇಲ್ಲಿ ಎಲ್ಲರೂ ನಾವು ಬಂದ್ ಕ್ಯಾರ, ನಮ್ಮ ರೈತರು ಎಲ್ಲ ಬಂದ್ ಕ್ಯಾರ. ನಾವೇನು ಹೇಳಿದ್ವು ಅಂದ್ರೆ, ಇದು ಖಾನಾಪುರ ತಾಲೂಕು ಗರೀಬ್ ತಾಲೂಕು ಐತಿ, ಇಲ್ಲಿ ಹುಚ್ಚು ಹೊಯ್ಯಾಕ್ಸೋದು ರೊಕ್ಕ ತಗೋತಿರು, ಅದು ಬಂದ್ ಆಗ್ಬೇಕು. ಆಮೇಲೆ ಪಾರ್ಕಿಂಗಿದ್ ಮುಂದಿತ್ತು, ಅಲ್ಲೇ ಐದು ನಿಮಿಷ ಹಚ್ಚೋದ್ರು ಹತ್ತು ರೂಪಾಯಿ ತೊಗೊಂಡು ನಮ್ಗೆ ಕಂಡು ಬರಂತಲೇ ಎಲ್ಲ ನಮ್ಮ ಕಾಲೇಜ್ ಹುಡುಗರು ಯುವಕರು ಎಲ್ಲ ಹೇಳಂತಲೇ ಇವತ್ತು ಅದನ್ನೂ ಒಂದು ಸರಿಪಡಿಸ್ತು ಅಂತ ಹೇಳಿದ್ದಾರೆ. ಅಂದ್ರೆ ಪಾರ್ಕಿಂಗ್ನು ಈ ಕಡೆ ಮಾಡಿ, ಹಾಂ, ಯಾಕಂದ್ರೆ ಪಾರ್ಕಿಂಗ್ ಈಗ ಇನ್ನೊಂದು ಈಗ ನಮ್ಮ ಭೀಮ್ ಆರ್ಮಿ ಇವು ಇವು ಹೇಳ್ದ, ಯಾಕಂದ್ರೆ ಅದು ಬಿಲ್ ಡೂಪ್ಲಿಕೇಟ್ ಇರಬಾರ್ದು ರೀ. ಯಾಕಂದ್ರೆ ಕಾರ್ ಗಾಡಿ ಒಂದು ಬೈಕ್ ಹಚ್ಚಿ ಹೋದ್ರೆ ಒಂದು K S R T C department ಮೇಲೆ ಒಂದು ವಿಶ್ವಾಸ ಇಟ್ಟು ಹೋಗಿರ್ತಾರ, ಅವನ ಮೇಲೆ ಇಲ್ರಿ. ನೀವು ಅದನ್ನ ಅರ್ಥ ಮಾಡ್ಕೋರಿ. ಯಾಕಂದ್ರೆ ಆ ಚೀಟಿ ಅವ್ನು ಕೊಟ್ಟಾಗ ಆ ಗಾಡಿ ಕೊಡಬೇಕು. ಯಾಕಂದ್ರೆ ಆ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಯಾರೋ ಒಯ್ತಿರ್ತಾರೆ, ಅವಾಗ ಹಂಗೆ ಬಿಡಬಾರ್ದು, ಚೀಟಿ ತೋರಿಸಿ ಬಿಡುವಂಥ ಕೆಲಸ ಆಗ್ಬೇಕು. ಯಾಕಂದ್ರೆ ಈಗ ತುಡುಗುಗಳು ಭಾಳ ಆಗತ್ತಾವ. ಇದನ್ನೆಲ್ಲ ನೀವು ಕಟ್ಟುನಿಟ್ಟಿನ ಕ್ರಮ ನೀವು ಪಾಲನೆ ಮಾಡ್ಬೇಕು ಇಲ್ಲಿ. ಆಮೇಲೆ ಇಲ್ಲಿ ಬ- ನಿಮ್ಮ ನಿಮ್ಮ K S R T C ಇಲ್ಲಿ ಏನು ವಾಚ್ಮನ್ ಇರ್ತಾರಲ್ಲ ನಿಮ್ಮ ಡಿಪಾರ್ಟ್ಮೆಂಟ್ಲಿ, ಅವ್ರನ್ನೆಲ್ಲ ಇಲ್ಲಿ ವ್ಯವಸ್ಥಿತವಾಗಿ ಅಡ್ಡಾಡಕ ಕಣ್ಣು ಹಾಸು. ಯಾಕಂದ್ರೆ ಹೆಣ್ಮಕ್ಳು ಬಂಗಾರ ಸಾಮಾನು ಹಾಕೊಂಡ್ ಬಂದಿರ್ತಾರು. ಈಗ ತುಡುಗರ ಅವಳಿ ಹೆಚ್ಚಾಗೈತಿ. ನೀವು ಎಲ್ಲರ ಒಳಗೆ ಆಫೀಸ್ನ್ಯಾಗ ಕುಂತ ಇಲ್ಲಿ ಕಣ್ಣ ಮುಚ್ಚಾಲೆ ಆಟ ಆಡಿದ್ರೆ ಇಲ್ಲಿ ನಡೆಯಂಗಿಲ್ಲ ಸರ್, ದಯವಿಟ್ಟು ಹೇಳತ್ತನು.
ಹೇಳ್ರಿ. ಹಾಂ, ಇವತ್ತಿನ ದಿನ ರೈತ ಸಂಘದವರು ಅವರೆಲ್ಲ ಮತ್ತು ಸಾರ್ವಜನಿಕರು ಇವತ್ತು ಖಾನಾಪುರ ಬಸ್ ಸ್ಟ್ಯಾಂಡ್ಗೆ ಬಂದಾಗ ಇಲ್ಲಿ ಕೆಲವೊಂದು ವಾಹನದ ಪಾರ್ಕಿಂಗ್ ಸಮಸ್ಯೆ ಸಂಬಂಧಪಟ್ಟಂಗೆ ಎಲ್ಲ ತಿಳಿಸಿದ್ರು. ಆ ರೀತಿ ನಮ್ಮ ಏನು ಟೆಂಡರ್ ತೊಗೊಂಡಿದಾರಲ್ಲ, ಅವ್ರಿಗೆ ನಾವು ಖುದ್ದಾಗಿ ಅವ್ರಿಗೆ ಹೇಳಿ, ಆ ರೀತಿ ಆ, ಪ್ರಯಾಣಿಕರಿಗೆ ಯಾವುದೇ ರೀತಿ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗ್ಲಾರ್ದಾಗೆ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಅವ್ರಿಗೆ ನಾವು ತಿಳಿಸ್ತೀವಿ. ಅದನ್ನು ಏನು ನಮ್ಮ ಸಂಸ್ಥೆಯಿಂದ ಏನು ರೂಲ್ಸ್ ಅದಲ್ಲ, ಅದರ ಪ್ರಕಾರನ ಅವರು ನಿಯಮಗಳನ್ನ ಅಳವಡಿಸ್ಕೊಂಡು ಆ, ವಾಹನದ ಸುರಕ್ಷತೆಯೊಂದಿಗೆ ಸಾರ್ವಜನಿಕರಿಗೆ ಕಿರುಕುಳ ಆಗ್ಲಾರ್ದ ರೀತಿಲಿ ಆ, ಹಣವನ್ನ ಪಡೆಯೋದಾಯ್ತು, ಅವ್ರಿಗೆ ಸೌಕರ್ಯ ನೀಡೋದಾಯ್ತು, ಆ ರೀತಿ ಮಾಡ್ತ ಮಾಡ್ತಾರ ಮುಂದಿನ ದಿನಗಳಲ್ಲಿ ಅಂತೇಳಿ ನಾನು ತಿಳಿಸ್ತೇನೆ. ಓಕೆ.